ಸರ್ಕಾರಿ ಜಾಗದಲ್ಲಿ ಅಕ್ರಮ ಮನೆ ನಿರ್ಮಾಣದ ಆರೋಪ ಕೇಳಿಬಂದಿದ್ದು, ಒತ್ತುವರಿ ತೆರವಿಗೆ ಮುಂದಾಗಿದ್ದಾರೆ ಅಧಿಕಾರಿಗಳು. ಆ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಪ್ರತಿಭಟಿಸಿದ್ದಾರೆ. ಇದು ದೇವನಹಳ್ಳಿ ತಾಲೂಕಿನ ಕೊಯ್ರಾ ಗ್ರಾಮದಲ್ಲಿ ನಡೆದಂತಹ ಘಟನೆ. ಧರಣಿ ನಿರತರಾಗಿದ್ದಾರೆ ಗ್ರಾಮಸ್ಥರು. ಸರ್ವೆ ನಂಬರ್ 81ರಲ್ಲಿ 60ಕ್ಕೂ ಹೆಚ್ಚು ಮನೆಗಳ ನಿರ್ಮಾಣ ಆಗಿದೆ. ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿತ್ತು. ಈ ಹಿನ್ನೆಲೆ ಒತ್ತುವರಿ ತೆರವಿಗೆ ಮುಂದಾಗಿದ್ದಾರೆ ಅಧಿಕಾರಿಗಳು. ಜೆಸಿಬಿ ಮೂಲಕ ತೆರವಿಗೆ ಅಧಿಕಾರಿಗಳು ಮುಂದಾದರೆ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸುಮಾರು 60ಕ್ಕೂ ಹೆಚ್ಚು ಮನೆಗಳ ನಿರ್ಮಾಣ ಆಗಿದೆ ದೇವನಹಳ್ಳಿ ತಾಲೂಕಿನ ಕೊಯ್ರಾ ಗ್ರಾಮದಲ್ಲಿ. ಒತ್ತುವರಿ ಜಾಗ, ಆ ಒತ್ತುವರಿ ತೆರವು ಮಾಡಬೇಕು ಅನ್ನುವಂತಹ ಆದೇಶ ಬಂದಂತಹ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ತೆರವಿಗೆ ಮುಂದಾಗಿದ್ದಕ್ಕೆ ಗ್ರಾಮಸ್ಥರಿಂದ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಸರ್ಕಾರಿ ಜಾಗ ಅದು, ಆ ಜಾಗದಲ್ಲಿ ಅಕ್ರಮವಾಗಿ ಮನೆ ನಿರ್ಮಾಣ ಮಾಡಿದ್ದಾರೆ ಎನ್ನುವಂಥದ್ದು ಆರೋಪ. ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿತ್ತು. ಈ ಹಿನ್ನೆಲೆ ಈಗ ಅಧಿಕಾರಿಗಳು ಒತ್ತುವರಿ ತೆರವಿಗೆ ಮುಂದಾಗಿದ್ದಾರೆ. ಗ್ರಾಮಸ್ಥರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ.
ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು ಬೇಕೇ ಬೇಕು.
ಬೇಕೇ ಬೇಕು. ಕೊಯ್ರದ ಸರ್ವೆ ನಂಬರ್ 81ರಲ್ಲಿ ಸುಮಾರು ಜನ ಹಿಂದುಳಿದ ಜನ, SC ಜನಗಳು ಅಕ್ರಮವಾಗಿ ಮನೆ ಕಟ್ಕೊಂಡಿದ್ದೀರಿ. ಕಟ್ಕೊಂಡಿದ್ದಾಗ ನಾವು ಸರ್ಕಾರಕ್ಕೆ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದೀವಿ. ನಾವು 20-25 ವರ್ಷದಿಂದ ಇಲ್ಲಿ ವಾಸ ಮಾಡ್ಕೊಂಡಿದ್ದೀರಿ. ಈಗ ಸರ್ಕಾರ ನಮ್ಮನ್ನ ತೆರವುಗೊಳಿಸಕ ವಲಸೆ ಎದ್ಸಕ ಮಾಡ್ತಾ ಇದ್ದಾರೆ ಸ್ವಾಮಿ. ನಾವು ಬಡವರು ಬಿಟ್ರೆ ನಾವು ಜೀವನ ಮಾಡಕ್ ವಿಧಿ ಇಲ್ಲ. ಈ ಜಾಗ ಬಿಟ್ರೆ ಸುಮಾರು ನೋಡಿ ಎಲ್ಲ ಗುಡಿಸಲುಗಳು ಬಂದರಲ್ಲ, ತಮಿಳ್ನಾಡಿಂದ ಬಂದರಲ್ಲ, ಈ ಊರಿನಲ್ಲಿ ಹುಟ್ಟಿ ಈ ಊರಿನಲ್ಲಿ ಬೆಳೆದಂತ ಜನ ಸುಮಾರು ಆಗಷ್ಟು ಹೋಮಗಳವೆ. ಆದ್ರೂ ನಾವು ಒತ್ತುವರಿ ಮಾಡ್ಕೊಂಡಿದ್ದೀರಿ, ಇಲ್ಲ ಅಂತ ನಾವ್ ಹೇಳಿಲ್ಲ. ಅಕ್ರಮವಾಗಿ ನೀವು ಮನೆ ಕಟ್ರಿ, ನಾವು ಸಕ್ರಮ ಮಾಡ್ಕೊಡ್ತೀವಿ ಅಂತ ಸರ್ಕಾರ ಆದೇಶ ಮಾಡಿದಾಗೆ ನಾವು ಮಾಡ್ಕೊಂಡಿರೋದು. ಸರ್ಕಾರನ ಉಲ್ಲಂಘನೆ ಮಾಡಿ ನಾವು ಮಾಡ್ಕೊಂಡಿರಲ್ಲ. ನಾವು ಸುಮಾರು ವರ್ಷದಿಂದ ಇಲ್ಲಿ ತೆಳುವಾದಂಥ ಜನ, ನಾವು ಎಲ್ರಿಗೂ ಮನೆಗೆ ಕೊಡ್ರಿ. ಇಲ್ಲಿ ನಾವು SC ಜನ SCಗಳಿದ್ದೀರಿ, ಅದರಿಂದ ನಮ್ಕ ಈ ಸರ್ಕಾರ ನಮ್ಕ ತೊಂದರೆ ಕೊಡ್ತಾವ್ರೆ ಸ್ವಾಮಿ.
ಬಡವರು ಇಲ್ಲಿ ಮನೆಗಳು ಕಟ್ಕೊಂತವ್ರೆ. ಆದರೆ ಸರ್ಕಾರ ಬಂದು ಇಲ್ಲ ಇದಕ್ಕಿದ್ದಂಗೆ JCBನ ಬಂದು ತೆರವುಗೊಳಿಸಿದ್ರೆ ಮಕ್ಕಳು ಎಲ್ಲ ಎಲ್ಲಿಗೆ ಹೋಗ್ಬೇಕು? ಗಂಡಸ್ರೇನೋ ಎಲ್ಲೋ ಜೀವನ ಮಾಡ್ತಾರೆ, ಹಾಲು ಕೂಡ ಮಕ್ಕಳನ್ನ ಹಾಕೊಂಡು ನಾವು ರೋಡಲ್ಲಿ ಮಲ್ಕೊಬೇಕಾ? ಆದರೆ ಸರ್ಕಾರ ಈ ಥರ ಅನ್ಯಾಯ ಮಾಡ್ತಾಯಿದೆ, ನಮ್ಗೆ ನ್ಯಾಯ ಬೇಕು.